ದೀಪು, ಏನಾಯ್ತು? ಪರೀಕ್ಷೆ ಚೆನ್ನಾಗಿ ಬರ್ದ್ಯಾ?
ಸಾರಿ ಅಮ್ಮ, ನಾನು ದೊಡ್ಡ ಮನುಷ್ಯ ಆಗೋದಿಲ್ಲ.
ದೀಪು,
ಸಾರಿ ಅಮ್ಮ, ನಾನು ಜಾಣೆ ಅಲ್ಲ. ನಾನು ಅಮ್ಮಮ್ಮನ ಮನೇಲಿ ಅಡ್ಗೆ ಮಾಡ್ಕೊಂಡೇ ಇರ್ತೀನಿ.
ದೀಪು, ಏನಾಯ್ತು ನಿನಗೆ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಪರೀಕ್ಷೆ ಚೆನ್ನಾಗಿ ಬರೀಲಿಲ್ವಾ, ಅದಕ್ಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ಅವ್ರು ಕೊಟ್ಟಿದ್ದ ಪ್ರಶ್ನೆಗೆ ಉತ್ತರನೇ ಬರೆಯಕ್ ಬರ್ಲಿಲ್ಲ. ನೀನ್ ಹೇಳ್ಕೊಟ್ಟಿದ್ ಯಾವುದು ಬಂದಿರ್ಲಿಲ್ಲ. ನನ್ನ ಈ ಸ್ಕೂಲಿಗೆ ಸೇರ್ಸ್ಕೊಳ್ಳಲ್ಲ.
ದೀಪು, ನೀನ್ ಪಾಸ್ ಆಗ್ತೀಯಾ, ನೀನ್ ಜಾಣೆ ಅಲ್ವಾ? ನೀನ್ ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟಿರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಇಲ್ಲ ಅಮ್ಮ, ನಂಗೆ ಉತ್ತರನೇ ಗೊತ್ತಾಗ್ಲಿಲ್ಲ.
ಬಾಯ್ಲಿ ಕೂತ್ಕೋ. ಹಾಗೆಲ್ಲ ಅಳ್ಬಾರ್ದು, ಇಷ್ಟಕ್ಕೆಲ್ಲ ಯಾರಾದ್ರೂ ಅಳ್ತಾರ? ಏನಾಗಲ್ಲ, ಹ್ಮ್, ಅಳ್ಬೇಡ.
ನೋಡಮ್ಮ, ನಿಮ್ಮ ಮಗಳು ಟೆಸ್ಟ್ ಅನ್ನ ಸುಮಾರಾಗಿ ಮಾಡಿದ್ದಾಳೆ, ಆದ್ರೆ ಇಂಗ್ಲಿಷು ಮ್ಯಾಥ್ಸ್ ಅಲ್ಲಿ ತುಂಬಾ ವೀಕ್ ಇದ್ದಾಳೆ. ಅದಕ್ಕೋಸ್ಕರ ಈ ವರ್ಷ ಇವಳಿಗೆ ಸೀಟ್ ಕೊಡಕ್ಕಾಗಲ್ಲ.
ಸರ್, ದಯವಿಟ್ಟು ಹಾಗೆ ಹೇಳ್ಬೇಡಿ. ನನ್ನ ಮಗಳು ಇದೇ ಸ್ಕೂಲಲ್ಲಿ ಓದ್ಬೇಕು ಅಂತ ತುಂಬಾ ಆಸೆ ಪಡ್ತಿದ್ದಾಳೆ.
ನೋಡಮ್ಮ, ನಮ್ಮ ಸ್ಕೂಲಲ್ಲಿ ಕೆಲವು ರೂಲ್ಸು ರೆಗ್ಯುಲೇಷನ್ಗಳಿದೆ, ಅದನ್ನ ಮೀರಿ ನಾವು ಯಾರಿಗೂ ಸೀಟ್ ಕೊಡಕ್ಕಾಗಲ್ಲ. ಆದ್ರೂ ನೀವು ಅದೃಷ್ಟವಂತರು, ನಿಮ್ಗೊಂದು ಚಾನ್ಸ್ ಕೊಟ್ಟಿದ್ದೆ, ಆದ್ರೆ ಆ ಚಾನ್ಸ್ ಅನ್ನ ನೀವು ಮಿಸ್ ಮಾಡ್ಕೊಂಡ್ರಿ. ಬೇರೆ ಆಪ್ಷನ್ ಇಲ್ಲ. ಬೆಟರ್ ಅಂದ್ರೆ ನೀವು ಮಗುನ ಬೇರೆ ಸ್ಕೂಲಿಗೆ ಸೇರಿಸ್ಬೋದು.
Sharade Sharade.